ಆತ್ಮೀಯ ವಿದ್ಯಾರ್ಥಿಗಳೇ, ಕಳೆದ ತರಗತಿಯಲ್ಲಿ ಪುರಂದರದಾಸರು ಬರೆದಿರುವಂತಹ ಏನು ಓದಲೇನು ಫಲ ಅನ್ನುವಂತಹ ಪದ್ಯದ ಅರ್ಧ ಭಾಗವನ್ನು ನೋಡಿದ್ವಿ. ಅಂದರೆ ಎರಡು ಮೂರು ಸ್ಟಂಜಗಳು ಮುಗಿದಿದ್ವು. ಈಗ ಇನ್ನುಳಿದಂಥ ಎರಡು ಪದ್ಯದ ಎರಡು ಭಾಗ, ಪದ್ಯದಲ್ಲಿ ಬರುವಂತಹ ಎರಡು ಸ್ಟಾಂಜಗಳು ನೋಡ್ತಾ ಹೋಗೋಣ. ಮೊದಲನೆಯ ಆ ಪದ್ಯದ ಆರಂಭದಲ್ಲಿ ಹೇಳಿದರು, ಮಲವ ತೊಳೆಯಬಲ್ಲರಲ್ಲದೆ ಮನವ ತೊಳೆಯಬಲ್ಲರೆ ಅನ್ನುವಂಥ ಪ್ರಶ್ನೆಯನ್ನು ಮಾಡ್ತಾರೆ. ಮನುಷ್ಯನಿಗೆ ಅಂಟ್ಕೊಂಡಿರುವಂಥ, ಬಾಹ್ಯವಾಗಿ ಅಂಟ್ಕೊಂಡಿರುವಂತಹವುಗಳನ್ನ ತೊಳೆದು ಶುಚಿಗೊಳಿಸಬಹುದು, ಆದರೆ ಮನಸ್ಸನ್ನ ಯಾರಿಂದಲೂ ಶುಚಿಗೊಳಿಸಕ್ಕಾಗೋದಿಲ್ಲ. ಅದು ಆತ ತನ್ನಿಂದ ತಾನೇ ಮನಸ್ಸನ್ನ ಶುಚಿಗೊಳಿಸ್ಕೋಬೇಕು ಅನ್ನುವಂಥದ್ದು ಹೇಳಿದ್ರು. ನಂತರದಲ್ಲಿ ಹಲವಾರು ತೀರ್ಥಗಳಲ್ಲಿ ಹಲವಾರು ತೀರ್ಥಯಾತ್ರೆಗಳನ್ನು ಕೈಗೊಳ್ಳೋದು, ನದಿಯಲ್ಲಿ ಸ್ನಾನ ಮಾಡಿದ್ರೆ ಪಾಪ ಕಳೆಯುತ್ತೆ, ಅಲ್ಲಿ ಆ ದೇವಸ್ಥಾನ ಸಂದರ್ಶನ ಮಾಡಿದ್ರೆ ಅಥವಾ ದರ್ಶನ ಮಾಡಿದ್ರೆ ಅಲ್ಲಿ ಆ ದೇವರ ಹತ್ರ ಹೋಗಿ ನಾವು ದರ್ಶನ ಪಡ್ಕೊಂಬಂದ್ರೆ ನಮ್ಮ ಪಾಪ ಎಲ್ಲ ಪರಿಹಾರ ಆಗ್ತವೆ ಅನ್ನುವಂಥ ವಿಚಾರ ಇದೆಯಲ್ಲ, ಅದು ಯಾವ ರೀತಿಯಾದಂಥ ಫಲವನ್ನು ಕೊಡಕ್ಕೆ ಸಾಧ್ಯತೆ ಅನ್ನುವಂಥ ಮಾತು ಕೂಡ ಇಲ್ಲಿ ಹೇಳ್ತಾರೆ. ತೀರ್ಥಯಾತ್ರೆಗಳಲ್ಲಿ ಮುಳುಗಿ ಹಲಬಿದರೆ ಫಲವೇನು ಅಲ್ಲಿ ಪ್ರಶ್ನೆಯನ್ನು ಮಾಡ್ತಾರೆ. ಮುಂದೆ ಭೋಗ ವಿಷಯನ ಅನುಭವಿಸುವಂಥದ್ದು, ಮತ್ತು ಲೋಭದಿಂದ ಕೂಡಿರುವಂಥ, ರಾಗ ಲೋಭದಿಂದ ಕೂಡಿರುವಂಥ ಮನಸ್ಥಿತಿಯನ್ನು ಹೊಂದಿರುವಂಥವನು, ಆ ರೀತಿ ಮೆರೆತಿರುವಂಥ ವ್ಯಕ್ತಿ ಅನ್ಯರಿಗೆ ಭಾಗ್ಯವನ್ನು ಬಯಸುವಂಥವನು ಇರಬೇಕು ವಿನ ತನ್ನಗೆ ತಾನೇ ಭಾಗ್ಯವನ್ನು ಬಯಸೋದ್ರಿಂದ ಆತನಿಗೆ ಮೋಕ್ಷದ ದಾರಿ ಬಲು ದೂರವಾಗ್ತತಿ ಅನ್ನುವಂಥದ್ದು ಕೂಡ ಇಲ್ಲಿ ಹೇಳಿದ್ರು. ಒಬ್ಬ ಸಾಧು ಸಂತನ ಹಾಗೆ ಯೋಗಿಯ ಹಾಗೆ ಕಾಣ್ಬೇಕು ಅಂತ ಹೇಳಿ ಜನರ ಮೆಚ್ಚಾಕ ನೀರಿನಲ್ಲಿ ಕಾಗೆಯಂತೆ ಮುಳುಗಿ ಬಂದ್ರೆ ಅದು ಮಾಘಸ್ನಾನ ಆಗ ಸಾಧ್ಯ ಐತಿ ಅನ್ನುವಂಥ ಮಾತು ಕೂಡ ಆ ಪದ್ಯದಲ್ಲಿ ಬಂತು. ನಂತರ ಪರರಿಗೆ ಕೇಡನ್ನು ಬಯಸೋದು, ಗುರು ಹಿರಿಯರನ್ನು ನಿಂದಿಸೋದು ಮತ್ತು ಪರಮ ಸೌಖ್ಯ ಎಂದು ಪರಸ್ತ್ರೀಯರನ್ನ ಏನ್ ಮಾಡೋದು, ಬಯಸುವಂತ ಇಂಥವ್ರಿಗೆ ಯಾರು ಈ ಪುರಂದರ ವಿಠಲ ಒಲಿಯಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತು ಕೂಡ ಅಲ್ಲಿ ಹೇಳ್ತಾರೆ. ಪರಮನಿಷ್ಠ ಮೌನಿಯಂತೆ ಧರೆಯ ಮೇಲೆ ಡಂಬ ತೋರಿ, ಪರಮನಿಷ್ಠನಂತೆ ಮೌನವಾಗಿರೋದು, ಆದ್ರೆ ಧರೆಯ ಮೇಲೆ ಒಂದು ರೀತಿ ಡಂಬಾಚಾರ ಮಾಡುವಂಥದ್ದು, ನಾಟಕ ಮಾಡುವಂಥದ್ದು. ಹರಿವ ನೀರದಿ ಕುಳಿತರೇನು ಬಕ ಧ್ಯಾನದಿ ಅನ್ನುವಂಥ ಮಾತು ಕೂಡ ಅಲ್ಲಿ ಹೇಳ್ತಾರೆ ಅನ್ನುವಂಥದ್ದು. ಈ ಹರಿಯುವ ನೀರಿನ ದಂಡಿ ಮೇಲೆ ಕುಳಿತ್ರೇನು, ಅದು ಬಕಪಕ್ಷಿ ಯಾವ ರೀತಿ ಮೌನವಾಗಿ ನಿಂತ್ಕೊಂಡಿರತ್ತೆ, ಯಾವ್ದಕ್ಕಂದ್ರೆ ಮೀನವನ್ನ ಹಿಡಿಯೋಕೋ ಅಥವಾ ಇನ್ನೂ ಯಾವ್ದೋ ಕೀಟಗಳನ್ನ ಹಿಡಿಯೋಕೋ ಯಾವ ರೀತಿ ಮೌನವಾಗಿ ನಿಂತ್ಕೊಂಡಿರುತ್ತೋ ಆ ತರಹ ನಮ್ಮ ಬದುಕು ಕೂಡ ಹಾಗೆ ಕಾಣತ್ತೆ ಅನ್ನುವಂಥ ರೀತಿ ಒಳಗೂ ಕೂಡ ಅಲ್ಲಿ ವೇಷಧಾರಿಗಳನ್ನ ನಿಂದಿಸ್ತಾ ಹೋಗುವಂಥದ್ದು. ಅಷ್ಟೇ ಅಲ್ಲದೆ ಕಾಸು ವಿಸಕ್ಕಾಗಿ ಕಾಸನ್ನು ಕೂಡಿಸೋ ಸಂಬಂಧ ಅಥವಾ ಹಣ ಸಂಪಾದನೆ ಮಾಡೋ ಸಂಬಂಧ ಹರಿದಾಸನೆಂದು ಹೇಳ್ಕೊಂಡು ತಿರುಗಿ ತಿರುಗಿ ದೇಶಗಳಲ್ಲಿ ತೊಳಗಿ ಕಾಶಿ ಯಾತ್ರೆ ಹೋಗಲು, ನಾವು ಕಾಶಿ ಯಾತ್ರೆ ಹೋಗ್ತಾ ಇದ್ದೀವಿ, ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಭಿಕ್ಷೆ ಕೊಡಿ ಭಿಕ್ಷೆ ಕೊಡು ಅಂತ ಏನ್ ಕೇಳ್ತಿರ್ತಾರಲ್ಲ ಅಂತವ್ರ ಬಗ್ಗೆನೂ ಕೂಡ ಇಲ್ಲಿ ಪುರಂದರದಾಸರು ಹೇಳ್ತಾರೆ. ಆ ರೀತಿ ತಿರುಗುವಂತವ್ರು ಯಾವತ್ತೂ ಅವರು ಕಾಶಿ ಯಾತ್ರೆ ಮಾಡೋದಿಲ್ಲ. ಅವರು ಆಶೆ ಅಂಶಗಳನ್ನು ಒಡ್ಡಿರುವಂತವ್ರು, ಆಶಾ ಅಂಶಕ್ಕೆ ಬಲಿಯಾಗಿರುವಂತವ್ರು, ಅವರಿಂದ ಏನು ಮಾಡಕ್ ಆಗೋದಿಲ್ಲ ಅನ್ನುವಂಥ ವಿಚಾರನು ಕೂಡ ಅಲ್ಲಿ ಹೇಳಿತು. ಮುಂದೆ ಆಶಾಪಾಶ ಬಿಡದೆ ಮನಸ್ಸು ಹೇಸಿ ವಿಷಯ ಬಯಸುವಂತಹ, ಆಶಾಪಾಶಗಳನ್ನು ಬಿಡಲಾರ್ದಂತಹ ಈ ಮನಸ್ಸು ಈ ಪಂಚೇಂದ್ರಿಯಗಳನ್ನ ತೃಪ್ತಪಡಿಸುವ ರೀತಿಯಲ್ಲಿ, ಈ ಪಂಚೇಂದ್ರಿಯಗಳನ್ನ ಏನ್ ಮಾಡ್ತಾ ಇದ್ದಾವೆ, ತೃಪ್ತಿ ಪಡಿಸಾಕ ಸೆನಿಸ್ತಾ ಇದ್ದಾವೆ. ಇಂಥವು ಕೂಡ ಏನಾಗ್ತತಿ, ಆತ ಕಾಶಿ ಯಾತ್ರೆ ವೇಷ ಹಾಕೊಂಡು ಕಾಶಿಗೆ ಹೋದ್ರೂ ಸಹಿತ ಅಂತವ್ರಿಗೆ ಫಲ ದೊರಕೋದಿಲ್ಲ ಅನ್ನುವಂಥ ವಿಚಾರವನ್ನು ಕೂಡ ಇಲ್ಲಿ ಮಾಡ್ತಾ ಹೋಗ್ತಾರೆ. ಈ ರೀತಿ ಈ ಎಲ್ಲ ಒಂದು ನಾಲ್ಕು ಪದ್ಯದ ಅಂಶಗಳನ್ನ ನೋಡ್ತಾ ಹೋಗಿದ್ದೀವಿ. ಈಗ ಮುಂದೆ ಉಳಿದಿರುವಂತ ನಾಲ್ಕನೆಯ ಆ ಪದ್ಯದ ಭಾವಾರ್ಥ ಏನಿರುತ್ತೆ ಅನ್ನೋದು ನೋಡ್ತಾ ಹೋಗೋಣ. ತಂದೆ ತಾಯಿ ತಿರಿದು ತಿನ್ನಲು ಒಂದು ದಿನ ಕೇಳಲಿಲ್ಲ. ತಂದೆ ತಾಯಿ, ರೈಟ್, ಅಲ್ಲಿ ತಂದೆ ತಾಯಿ ಬಗ್ಗೆ ಕೂಡ ನಾವು ಹೇಳುವಂಥದ್ದು ಇಲ್ಲಿ ಬರುವಂಥದ್ದು, ಸರಿನಾ? ಓಕೆ. ತಂದೆ ತಾಯಿ ತಿರಿದು ತಿನ್ನಲು ಒಂದು ದಿನ ಕೇಳಲಿಲ್ಲ, ಮಂದ ಮಂದ ಗಮನಿಯರೊಡನೆ ಆನಂದದಿಂದ ಇರುವಲ್ಲಿ ಅನ್ನುವಂಥ ಮಾತು ಇಲ್ಲಿ ಬರುತ್ತೆ. ಏನದು? ತಂದೆ ತಾಯಿ ತಿರಿದು ತಿನ್ನಲು ಒಂದು ದಿನ ಕೇಳಲಿಲ್ಲ, ಮಂದ ಗಮನೆಯರೊಡನೆ ಆನಂದದಿಂದಲಿಯುವವರು, ಆನಂದದಿಂದ ಅಲಿತಾ ಇರುವಂತವರು, ಆನಂದದಿಂದ ಅಲಿಯುವವರು, ಅಲಿಯುವರವರು. ತಂದೆ ಸತ್ತ ಮೇಲೆ 100 ಮಂದಿ ವಿಪ್ರರಿಗುಣಿಸಿ ತಮ್ಮ ತಂದೆ ತೃಪ್ತನಾದನೆಂಬರು ಮಂದಮತಿಯ ಜನಗಳು. ಇಲ್ಲಿ ಹೇಳ್ತಾರೆ ಏನದು? ತಂದೆ ತಾಯಿ ತಿರಿದು ತಿನ್ನಲು ಒಂದು ದಿನ ಕೇಳಲಿಲ್ಲ. ಈ ವಾಸ್ತವದ ಸ್ಥಿತಿಯನ್ನು ಕೂಡ, ಹೌದಾ, ಅವಾಗಿನ ಒಂದು ತಮ್ಮ ಒಂದು ಕಾಲಘಟ್ಟದಲ್ಲಿ ಈ ದಾಸರು, ಈ ಸಂತರು, ಕೀರ್ತನಕಾರರು ನೋಡಿದಂತಹ ವಿಚಾರಗಳನ್ನ ಅಥವಾ ಡಾಂಬಿಕತೆ ಇರುವಂತಹ ಭಕ್ತರನ್ನ ಅಥವಾ ಜನರ ಮೆಚ್ಚುಗೆಯನ್ನು ಪಡೆಯಾಕಿರುವಂತಹ ಜನರ ಒಂದು ಸ್ಥಿತಿಯನ್ನ ಅರಿತುಕೊಳ್ಳಲು ಈ ವಚನದಲ್ಲಿ, ಅದು ಸಾರಿ, ಈ ಕೀರ್ತನೆಯಲ್ಲಿ ಹೇಳ್ತಾ ಹೋಗ್ತಾರೆ. ಏನಂದ್ರೆ, ತಂದೆ ತಾಯಿ ತಿರಿದು ತಿನ್ನಲು. ತಂದೆ ತಾಯಿ ಏನ್ ಮಾಡ್ತಾ ಇದಾರೆ? ತಿರ್ಕೊಂಡು ತಿಂತಾ ಇದಾರೆ ಅನ್ನುವಂಥದ್ದನ್ನು. ಇನ್ನೊಬ್ಬರ ಮನೆಗೆ ತಿರುಗಿ ತಿರುಗಿ ಬೇಡ್ಕೊಂಡು ತಿನ್ನುವಂಥದ್ದು, ಭಿಕ್ಷೆ ಬೇಡಿ ತಿಂತಾ ಇದ್ದಾರೆ. ಒಂದು ದಿನ ಕೇಳಲಿಲ್ಲ ಅವರನ್ನ. ಮಕ್ಕಳಾದಂಥವ್ರು ಒಂದು ದಿನಾನೂ ಅವ್ರ ಬಗ್ಗೆ ಕೇಳಿಲ್ಲ, ಒಂದು ದಿನಾನೂ ಅವ್ರ ಬಗ್ಗೆ ವಿಚಾರ ಮಾಡ್ಲಿಲ್ಲ. ತಂದೆ ತಾಯಿ ತಿರಿದು ತಿನ್ನಲು ಒಂದು ದಿನ ಕೇಳಲಿಲ್ಲ. ತಂದೆ ತಾಯಿ ಭಿಕ್ಷಾಟನೆ ಮಾಡ್ಕೊಂಡು ಬೇಡ್ಕೊಂಡು ತಿಂತಾ ಇದ್ರು. ಅಂದ್ರೆ ಮನೆಯಲ್ಲಿ ಅವರಿಗೆ ಆಹಾರವನ್ನು ಕೊಡ್ತಾ ಇರ್ಲಿಲ್ಲ ಅನ್ನುವಂಥದ್ದು ಒಂದು ರೀತಿ. ಆದ್ರೆ ಮಕ್ಕಳು ತಂದೆ ತಾಯಿ ಬಗ್ಗೆ ಅಸಡ್ಡೆ ಒಂದು ಭಾವವನ್ನು ಹೊಂದಿದ್ರು ಅನ್ನುವಂಥದ್ದು ಕೂಡ ಇಲ್ಲಿ ಅರ್ಥ ಮಾಡ್ಕೋಬೇಕಾಗ್ತದೆ. ಹೌದಾ? ಅವರನ್ನು ತಿಳಿಯಾಕ್ಬಿಟ್ಟು, ಹೌದಾ? ಅಥವಾ ಹೆಂಡತಿಯ ಒಂದು ವ್ಯಾಮೋಹದಲ್ಲಿ ಏನೋ, ಅಥವಾ ವಯಸ್ಸಾಗಿರುವಂತ ತಂದೆ ತಾಯಿಗಳ ಮೇಲೆ ಪ್ರೀತಿ ಇರ್ಲಾರ್ದೇನೋ, ಅಥವಾ ಅವರನ್ನು ಸಾಕಕ್ ಆಗದೇನೋ ತಂದೆ ತಾಯಿನ ಬಿಟ್ಟು ಬಿಡ್ತಾ ಇದ್ರು. ಬಿಟ್ಟು ಅವ್ರ ಏನ್ ಮಾಡ್ತಾ ಇದ್ರು? ತಿರ್ಕೊಂಡು ತಿಂತಾ ಇದ್ರು. ಹೌದಾ? ಬೇಡ್ಕೊಂಡು ತಿನ್ನುವಂತ ರೀತಿ ಒಳಗ ತಂದೆ ತಾಯಿಗಳು ಅಲಿತಾ ಇದ್ರು ಅನ್ನುವಂಥದ್ದು. ಅವಾಗ ಒಂದು ದಿನ ಅವ್ರನ್ನ ಕೇಳಿಲ್ಲ. ಅವಾಗ ಏನ್ ಮಾಡ್ತಾ ಇದ್ರು ಅನ್ನುವಂಥದ್ದು ಇಲ್ಲಿ ಹೇಳ್ತಾಳ. ಮಂದ ಗಮನೆಯರೊಡನೆ ಆನಂದದಿಂದ ಅಲಿರುವರು, ಆನಂದದಿಂದ ಅಲಿರುವರು ಅನ್ನುವಂಥ, ಅಂದ್ರೆ ಅಲಿತಾ ಇದ್ರು. ಆನಂದದಿಂದ ಏನ್ ಮಾಡ್ತಾ ಇದ್ರು? ತಮ್ಮ ಮಂದಗಮನೆ. ಮಂದಗಮನೆ ಅಂದ್ರೆ ಏನ್ ಹೇಳ್ತಾರ, ಮಂಕು ಬುದ್ಧಿಯ ಅನ್ನುವಂಥ ರೀತಿ. ಮಂಕು ಬುದ್ಧಿ ಹೊಂದಿರುವಂತವರೊಡನೆ ಅಂದ್ರೆ ತಮ್ಮ ಸತಿಯರೊಡನೆ ಆನಂದದಿಂದ ಅಲಿತಾ ಇದ್ರು. ಆನಂದದಿಂದ ಏನ್ ಮಾಡ್ತಾ ಇದ್ರು? ಅಲಿತಾ ಇದ್ರು. ತಂದೆ ತಾಯಿಗಳ ಬಗ್ಗೆ ವಿಚಾರಣೆ ಇರ್ಲಿಲ್ಲ, ತಂದೆ ತಾಯಿ ಬಗ್ಗೆ ಗಮನ ಹರಿಸ್ತಾ ಇರ್ಲಿಲ್ಲ, ತಂದೆ ತಾಯಿಗಳನ್ನ ಹೊರಗೆ ಹಾಕ್ಬಿಟ್ಟಿದ್ರು, ತಂದೆ ತಾಯಿಯನ್ನ ತಿರುಗಾಕ್ಬಿಟ್ಬಿಟ್ಟಿದ್ರು ಅನ್ನುವಂಥದ್ದು ಇಲ್ಲಿ ಗಮನಿಸಬೇಕು. ಈ ಎರಡು ವಾಕ್ಯವನ್ನು ಇಟ್ಕೊಂಡು ಮುಂದಿನ ಎರಡು ವಾಕ್ಯ ಏನು ಇದೆ, ಮುಂದಿನ ಎರಡು ಸಾಲುಗಳು ಏನಿದೆ ಅನ್ನುವಂಥದ್ದು ನೋಡ್ತಾ ಹೋಗು. ತಂದೆ ಜೀವಂತಿದ್ದಾಗ ತಂದೆ ತಾಯಿನ ತಿರಿದು ತಿನ್ನಾಕ್ ಬಿಟ್ಬಿಟ್ರು. ಹೌದಾ? ಹೊರಗೆ ಎಲ್ಲೇ ಬೇಡ್ಕೊಂಡು ತಿನ್ಕೋರು ನೀವು, ನಿಮ್ಮ ಹೊಟ್ಟೆ ನಿಮ್ಮ ಮಾತನ್ನು ರೀತಿ ಒಳಗೆ ಹೇಳಿದ್ರು. ಅದೇ ಅವಾಗ ಒಂದ್ ಮಾತು ಕೇಳಿಲ್ಲ. ಅವ್ರು ಹೆಂಗಿದ್ರು ಅಂದ್ರೆ ಈ ಮಂಕ್ ಬುದ್ಧಿ ಇರುವಂತ ಆ ಸ್ತ್ರೀಯ ಒಂದು ಮೋಹಿತರಾಗಿದ್ರು. ಅವರಲ್ಲಿ ಆನಂದದಿಂದ ಜೀವನ ಮಾಡ್ತಾ ಇದ್ರು, ಆನಂದದಿಂದ ಅಲಿತಾ ಇದ್ರು. ಹೌದಾ? ಆನಂದದಿಂದ ಅಲಿರುವರವರು. ತಂದೆ ಸತ್ತ ಮೇಲೆ, ಮುಂದೆ ಹೇಳ್ತಾರೆ, ತಂದೆ ಸತ್ತ ಮೇಲೆ 100 ಮಂದಿ ವಿಪ್ರರು ಗುಣಿಸಿ ತಮ್ಮ ತಂದೆ ತೃಪ್ತನಾದನೆಂಬರು ಮಂದಮತಿಯ ಜನಗಳು. ಇಲ್ಲಿ ಹೇಳ್ತಾರೆ ಏನದು? ತಂದೆ ಸತ್ತ ಮೇಲೆ 100 ಜನ, 100 ಮಂದಿಗೆ ವಿಪ್ರರು ಬ್ರಾಹ್ಮಣರಿಗೆ ಉಣಿಸಿ ತಮ್ಮ ತಂದೆ ತೃಪ್ತನಾದನೆಂಬರು ಮಂದಗತಿಯ ಅಥವಾ ಮಂದಮತಿಯ ಜನಗಳು. ಇದ್ದಾಗ ನೋಡ್ಕೊಂಡು ಹೋಗುವಂಥದ್ದು ಬಹಳ ಅವಶ್ಯವಾಗಿರುವಂಥದ್ದು. ತಂದೆ ತಾಯಿಯನ್ನ ಜೀವಂತವಾಗಿದ್ದಾಗ ಅವರನ್ನು ನಾವು ಕಾಣುವಂತ ರೀತಿ, ಕಾಣುವಂತ ಪರಿ, ಅವರ ಸಾರ್ಥಕತೆಯ ಬದುಕು, ಈ ಎಲ್ಲವನ್ನ ಹೇಳ್ತಾರೆ ನೋಡು. ವಯಸ್ಸಾದಂಗ ಆದಂಗ ಆದಂಗ ಏನಾಗ್ತದ ವ್ಯಕ್ತಿತ್ವ ಮಗುವಿನ ಮನಸ್ಸಾಗ್ತತಿ ಅನ್ನುವಂಥದ್ದನ್ನು, ಹೌದಾ? ಮಗುವಿನ ಮನಸ್ಸಾದಂಗ ಆಗ್ತತಿ ಅನ್ನುವಂಥದ್ದನ್ನು ಹೇಳ್ತಾರೆ, ಹೌದಾ? ವಯಸ್ಸಾಗಿರುವಂತ ತಂದೆ ತಾಯಿ ಆಗಿರ್ಬೋದು ಅಥವಾ ಅಜ್ಜ ಅಜ್ಜಿ ನೋಡ್ರಿ ನೀವು, ಅವ್ರಿಗೆ ಹೆಂಗಂದ್ರ ಸಣ್ಣ ಹುಡುಗರು ಬುದ್ಧಿ ಬಂದಂಗ ಬಂದ್ಬಿಟ್ಟಿರ್ತತಿ, ಸಣ್ಣ ಹುಡುಗರು ಬುದ್ಧಿ ಬಂದಿರ್ತದೆ. ಅದ ವಯಸ್ಸಾದಂಗ ಆದಂಗ ಸಣ್ಣ ಮಕ್ಕಳಾದ್ರು ಅನ್ನುವಂಥ ರೀತಿ ಒಳಗೆ ಹೇಳ್ತಾರಲ್ಲ, ಯಾವ ರೀತಿ ಚಿಕ್ಕ ಮಕ್ಕಳು ಸಣ್ಣ ಮಕ್ಕಳು ಯಾವ ರೀತಿ ಹಠವನ್ನು ಮಾಡ್ತಾ ಇದ್ದಾರೋ ಅದೇ ರೀತಿ ವಯಸ್ಸಾಗಿರುವಂತ ತಂದೆ ತಾಯಿ ಆಗಿರ್ಬೋದು, ಅಜ್ಜ ಅಜ್ಜಿ ಆಗಿರ್ಬೋದು, ಅವರು ಒಂದು ರೀತಿ ಮಕ್ಕಳ ಮನಸ್ಸನ್ನು ಹೊಂದಿರುವಂತವ್ರು ಆಗಿರ್ತಾರ. ಅವರನ್ನ ಮಕ್ಕಳನ್ನ ಕಂಡ ಹಾಗೆ ಕಾಣ್ಬೇಕು ವಿನಃ ಒಂದು ನಿರ್ಜೀವ ವಸ್ತುವಾಗಿ ಅವರನ್ನು ಕಾಣಬಾರ್ದು ಅನ್ನುವಂಥ ವಿಚಾರವನ್ನ ಈ ಕೀರ್ತನೆ ಸಾಲುಗಳಿಂದ ನಾವು ಅರಿತುಕೊಳ್ಬೇಕಾಗ್ತತಿ. ಜೀವಂತ ಇರುವಾಗ ತಂದೆ ತಾಯಿನ ತಿರಿಯಾಕ್ ಬಿಡೋದು, ಅವಾಗ ಒಂದಿನ ನಾನು ಕೇಳಿಲ್ಲ, ಯಾಕಂದ್ರ ಅವಾಗ ಮಂಕ್ ಬುದ್ಧಿ ಇರುವಂತ ಆ ಹೆಣ್ಣಿನ ಮೋಹದಲ್ಲಿ ಆನಂದಿಸ್ತಾ ಇದ್ದ ಅನ್ನುವಂಥದ್ದು ಅಥವಾ ಅಲಿತಾ ಇದ್ದ ಅನ್ನುವಂಥದ್ದು. ಆನಂದದಿಂದ ಇರುವರು ಅನ್ನುವಂಥ ಮಾತು ಹೇಳ್ತಾರೆ. ಆನಂದದಿಂದ ಇದ್ರಲ್ಲಿ ಅಥವಾ ಆನಂದದಿಂದ ಏನ್ ಮಾಡ್ತಾ ಇದ್ರು, ಅಲಿತಾ ಇದ್ರು. ಹಿಂಗಾಗಿ ತಂದೆ ಸತ್ ಮೇಲೆ ಏನಾಯ್ತು, 100 ಮಂದಿ ವಿಪ್ರರಿಗುಣಿಸಿ ತಮ್ಮ ತಂದೆ ತೃಪ್ತನಾದನೆಂಬರು ಮಂದಮತಿಯ ಜನಗಳು. ಜನರು ಎಂತವ್ರು ಅದಾರಂದ್ರೆ ತಂದೆ ಸತ್ ಮೇಲೆ 100 ಮಂದಿನ ಕರೆಸಿ ಅವ್ರಿಗೆ ಉಣಿಸಿ ಏನ್ ಮಾಡ್ತಾ ಇದಾರ, ತಂದೆ ಅಂದ್ರೆ ತಂದೆ ಆತ್ಮಕ್ಕೆ ಶಾಂತಿ ಸಿಕ್ತು, ತೃಪ್ತನಾದ, ನಮ್ಮ ತಂದೆ ತೃಪ್ತರಾದ್ರು ಅನ್ನುವಂಥದ್ದನ್ನು ಇಲ್ಲಿ ಹೇಳುವಂಥದ್ದು ಏನು ಅಂದ್ರೆ, ಮನುಷ್ಯ ಜೀವಂತವಾಗಿದ್ದಾಗೆ ತೃಪ್ತ ಮನಸ್ಥಿತಿಯನ್ನಾಗಿ ಮಾಡ್ಬೇಕು ವಿನಃ ಸತ್ ಮೇಲೆ ತೃಪ್ತಿ ಪಡುವಂಥದ್ದಲ್ಲ. ಆ ಸತ್ ಮೇಲೆ ಯಾರು ಏನಾಗ್ತಾರೋ ಅನ್ನುವಂಥದ್ದು ಅವನಿಗೆ ಸೃಷ್ಟಿಕರ್ತನಿಗೆ ಗೊತ್ತು. ಆದ್ರೆ ಇರುವಾಗ ಸರಿಯಾಗಿ ನೋಡ್ಕೋಬೇಕಾದಂತ ಎಲ್ಲರ ಒಂದು ಆದ್ಯ ಕರ್ತವ್ಯ ಆಗೈತಿ ಅಂದ್ರೆ ತಪ್ಪಾಗ್ಲಾರ್ದು. ಈ ರೀತಿ ಈ ಪದ್ಯದ ಭಾವದೊಳಗೆ ಹೇಳ್ತಾರೆ. ನಂತರ ಇನ್ನ ಕೊನೆಯ ಒಂದು ಐದನೆಯ ಪದ್ಯದೊಳಗೆ ಏನ್ ಹೇಳ್ತಾರೆ ನೋಡ್ರಿ. ಏನು ಓದಲೇನು ಫಲ, ಏನು ಕೇಳಲೇನು ಫಲ, ಜ್ಞಾನದಿಂದ ಅಚ್ಯುತ್ತನ ಧ್ಯಾನವಿಲ್ಲದವರಿಗೆ. ಮೌನ ನೇಮ ನಿಷ್ಠೆ ಯಾಕೆ ಹೀನ ಚಿತ್ತನಾದ ಮೇಲೆ ಶ್ರೀನಿವಾಸ ಪುರಂದರ ವಿಠಲನು ಮೆಚ್ಚುವನೆ ಮರುಳೆ. ಹೌದಾ? ಇಲ್ಲಿ ಹೇಳುವಂಥದ್ದು ಏನು ಅಂದ್ರೆ, ಏನು ಓದಲು ಏನು ಫಲ, ಏನು ಓದಿದ್ರೆ ಏನ್ ಫಲ ಇದೆ ಅನ್ನುವಂಥ ಮಾತು. ಹೌದಾ? ನಮ್ಮ ಜ್ಞಾನ, ಹೌದಾ, ನಮ್ಮ ಜ್ಞಾನ ನಮಗ ದಾರಿದೀಪ ಆಗ್ಬೇಕು. ನಮ್ಮ ಜ್ಞಾನ ನಮಗ ಅನ್ನವನ್ನು ಕೊಡುವಂಥದ್ದಾಗ್ಬೇಕು. ನಮ್ಮ ಜ್ಞಾನ ಇನ್ನೊಬ್ಬರಿಗೆ ಒಳ್ಳೆಯದನ್ನು ಬಯಸುವಂಥದ್ದಾಗಿರ್ಬೇಕು. ಸಮಾಜಕ್ಕ ನಮ್ಮ ಜ್ಞಾನದಿಂದ ಪ್ರಯೋಜನ ಆಗುವಂಥದ್ದಿರ್ಬೇಕು. ಹೌದಾ? ನಮ್ಮ ಜ್ಞಾನ ಹೆಂಗಿರ್ಬೇಕು ಅಂದ್ರೆ ನಾಲ್ಕು ಜನಕ್ಕೆ ಒಳ್ಳೆಯವರಾಗಬೇಕು, ಒಳ್ಳೆತನದಿಂದ ನಡೆದುಕೊಳ್ಳುವಂಗೆ ನಡ್ಕೋಬೇಕು, ಆದರ್ಶವಾಗಿರ್ಬೇಕು. ನಾವು ಜ್ಞಾನವಂತರಾದಂಥವ್ರು. ನಾವೇ ದನ ಕಾಯೋರ್ಕಿಂತ ಕೀಳಾಗಿ ನಡ್ಕೊಂಡ್ಬಿಟ್ರೆ ಅವ್ರಿಗೆ ನಮಗ ವ್ಯತ್ಯಾಸ ಇರೋದಿಲ್ಲ. ಅದಕ್ಕೆ ಹೇಳ್ತಾರೆ, ಏನು ಓದಲು ಏನು ಫಲ, ಏನು ಕೇಳಲಿ ಏನು ಫಲ ಹೇಳ್ತಾರೆ ಗೊತ್ತಾ? ಯಾವುದು ಭಗವದ್ಗೀತೆ ಓದ್ಬೇಕು ಅಂತ ಹೇಳ್ತಾರ, ರಾಮಾಯಣ ಓದ್ಬೇಕು ಅಂತ ಹೇಳ್ತಾರ, ಮಹಾಭಾರತ ಓದ್ಬೇಕಂತ ಹೇಳ್ತಾರ, ಬೈಬಲ್ ಓದ್ಬೇಕಂತ ಹೇಳ್ತಾರ, ಕುರಾನ್ ಓದ್ಬೇಕಂತ ಹೇಳ್ತಾರ. ಎಲ್ಲಾ ಧರ್ಮದ ಕೃತಿಗಳನ್ನ ಓದ್ಕೋಬೇಕು, ಎಲ್ಲಾ ಧರ್ಮದವರು ತಮ್ಮ ನೆಲೆಯನ್ನು ಕಂಡ್ಕೋಬೇಕು, ಎಲ್ಲಾ ಧರ್ಮದವರು ಆಯಾ ಕೃತಿಗಳನ್ನ ಓದ್ಕೊಂಡು ತಮ್ಮ ಧರ್ಮನಿಷ್ಠತೆಯನ್ನು ಮೆರಿಬೇಕು ಅಂತಾರ. ಇದು ಸುಳ್ಳಲ್ಲ, ಸರಿ. ಆದ್ರೆ ಎಲ್ಲವೂ ಧರ್ಮಗಳು, ಎಲ್ಲಾ ಧರ್ಮದ ಗ್ರಂಥಗಳನ್ನ ಅವಲೋಕನ ಮಾಡಿದಾಗ ಅಥವಾ ಧರ್ಮದ ತಿರುಳುಗಳನ್ನು ನಾವು ಕಂಡ್ಕೊಂಡಾಗ ಎಲ್ಲ ಧರ್ಮಗಳು ಸತ್ಕಾರ್ಯವನ್ನ ಮಾಡ್ಬೇಕು, ಸತ್ಯವಾಗೇ ನಡ್ಕೋಬೇಕು, ಸತ್ಯವಂತನಾಗೇ ಇರಬೇಕು, ಯಾರಿಗೆ ಅನ್ಯಾಯ ಮಾಡಬಾರ್ದು, ಇನ್ನೊಬ್ಬರನ್ನ ಜೀವನವನ್ನ ಸರಿಯಾಗವಾಗಿ ನಡೆಸ್ಕೊಂಡು ಹೋಗುವಾಗಿರ್ಬೇಕು ಅನ್ನುವಂಥದ್ದು. ಹೌದಾ? ಜೀವನ, ಇನ್ನೊಬ್ಬರ ಜೀವನ ನೋಡಿದು, ಕತ್ ಕೊಯ್ಯೋದು, ಯುದ್ಧ ಮಾಡೋದು, ಖಡ್ಗದಿಂದ ಹೊಡೆದಾಡೋದು, ಇವು ಯಾವ ಧರ್ಮದೊಳಗೂ ಉಲ್ಲೇಖ ಇಲ್ಲದೆ ಇರುವಂಥದ್ದು. ಎಲ್ಲಿ ಉಲ್ಲೇಖ ಇಲ್ಲ. ಅವರ ಧರ್ಮ, ಅವರ ಜಾತಿ ಅವರವ್ರಿಗೆ ಬಿಟ್ಟಿರುವಂಥದ್ದು. ಆದ್ರೆ ಪ್ರಚಲಿತವಾಗಿ ಏನಾಗ್ಬಿಟ್ಟತಿ ಅಂದ್ರೆ ನಮ್ಮ ಗ್ರಂಥ ಶ್ರೇಷ್ಠರು, ನಮ್ಮ ಗ್ರಂಥ ಶ್ರೇಷ್ಠರು, ನಾವು ಶ್ರೇಷ್ಠರು, ನೀವು ಕನಿಷ್ಠರು ಅನ್ನುವಂಥ ರೀತಿ ಒಳಗಿದೆ. ಅದಕ್ಕ ಇಲ್ಲಿ ಹೇಳ್ತಾರ ಅವ್ರು, ಏನು ಪುರಂದರ ದಾಸರು ಹೇಳ್ತಾರ, ಏನು ಓದಲಿ ಏನು ಫಲ, ಏನು ಓದಿದ್ರೆ ಏನ್ ಫಲ ಇದೆ, ಏನ್ ಕೇಳಿದ್ರೆ ಏನ್ ಫಲ. ಹರಿದಾಸರ ಕೀರ್ತನೆಗಳನ್ನು ಕೇಳಬೇಕು ಅಂತ ಹೇಳ್ತಾರ, ವಚನಗಳನ್ನ ಆಲಿಸ್ಬೇಕು ಅಂತ ಹೇಳ್ತಾರ, ಆ ಪುರಾಣಗಳನ್ನ ಕೇಳಬೇಕು ಅಂತ ಹೇಳ್ತಾರ, ಪುಣ್ಯ ದೊರಕ್ತತಿ, ಮೋಕ್ಷ ದೊರಕ್ತತಿ ಅನ್ನುವಂಥ ರೀತಿ ಒಳಗೆ ಹೇಳ್ತಾರ. ಅವನು ಕೇಳಿದ್ರೆ ಅದ್ರ ರೀತಿ ನಡ್ಕೋಬೇಕಲ್ಲ, ಹೌದಾ? ಅದನ್ನ ಆ ರೀತಿ ನಡ್ಕೋಬೇಕಲ್ಲ. ಹರಿಶ್ಚಂದ್ರ ಕಾವ್ಯವನ್ನ ನೋಡ್ತೀವಿ, ಶ್ರವಣ ಕುಮಾರನ ಕಥೆಯನ್ನು ಕೇಳ್ತೀವಿ, ಹೌದಾ? ಹರಿಶ್ಚಂದ್ರ ಸತ್ಯಕ್ಕಾಗಿ ತನ್ನ ಇಡೀ ಸಾಮ್ರಾಜ್ಯವನ್ನ ದಾನವಾಗಿ ಕೊಡ್ತಾ ಹೋಗ್ತಾನೆ, ತನ್ನ ಬದುಕನ್ನು ಕೂಡ ಸತ್ಯಕ್ಕೆ ಅವನು ಮೀಸಲಿಡ್ತಾನ ಅನ್ನುವಂಥದ್ದು, ತನ್ನ ಮಗನ್ನ ಕಳ್ಕೊಳ್ಳುವಂಥದ್ದು, ತನ್ನ ಹೆಂಡತಿಯನ್ನು ಮಾರುವಂಥದ್ದು, ಈ ಎಲ್ಲವೂ ಸತ್ಯಕ್ಕೋಸ್ಕರನೇ, ಹೌದಾ? ಶ್ರವಣ ಕುಮಾರ ತನ್ನ ತಂದೆ ತಾಯಿಯರನ್ನ ಹೊತ್ತಿಕೊಂಡು ತಿರುಗಾಡಿರುವಂಥದ್ದು. ಇವನ್ನೆಲ್ಲ ಕೇಳ್ತೀವಿ ನಾವು. ಕೇಳಿ ಮತ್ತೆ ಅದೇ ಅನಾಚಾರದೊಳಗನೋ ಅಥವಾ ಅದೇ ದುಸ್ಥಿತಿ ಒಳಗನೋ ಅಥವಾ ಅದೇ ಕೆಟ್ಟ ಕಾರ್ಯವನ್ನ ಮಾಡಕ್ ನಾವು ಮುಂದೆ ವರಿತಾ ಇದ್ದೀವಿ ಅಂದ್ರ ಇದರಿಂದ ಪ್ರಯೋಜನ ಏನಂಗಾದ್ರೆ?
ಹೌದಾ? ಹಿಂಸೆ ಮಾಡೋದು ಮಹಾಪಾಪ. ಹಿಂಸೆ ಮಾಡೋದನ್ನ ನಾವು ಇಲ್ಲಿಗೆ ಹೋಗ್ತೀವಿ ಅನ್ನುವಂಥದ್ದನ್ನು ಓದ್ತೀವಿ, ಮತ್ತು ನಾವು ಹಿಂಸೆನ ಮಾಡ್ತೀವಿ ಅಂದ್ರೆ, ಹೌದಾ? ಹೇಳ್ತಿರ್ತಾರ ನೋಡ್ರಿ, ಸಣ್ಣ ಮಕ್ಳಿಗೆ ಹೇಳ್ತಿರ್ತಾರ, ಏನೋ ಸುಳ್ಳು ಹೇಳ್ಬೇಡ, ಸುಳ್ಳು ಹೇಳಿದ್ರೆ ದೇವ್ರು ಹಿಂಗ್ ಮಾಡ್ತಿರ್ತತಿ ಅಂತ ಹೇಳಿ. ದೇವ್ರ ಹಿಂಗ್ ಮಾಡ್ತಾನ ಅನ್ನುವಂತ ಒಂದು ಅರಿವಿನಿಂದನೋ ಏನೋ ಮಕ್ಕಳ ಬದಲಾವಣೆ ಆಗುವಂಥದ್ದು ಯಾವ ರೀತಿ ಕಾಣ್ತೀವೋ, ಇಲ್ಲಿ ಜ್ಞಾನವನ್ನು ಪಡೆದಂತ ನಾವು ಏನ್ ಮಾಡ್ಬೇಕಾಗೈತಿ, ಓದ್ಕೊಂಡಿರುವಂತವ್ರು ಅಥವಾ ಬೇರೆ ಬೇರೆ ಶಾಸ್ತ್ರ ಪುರಾಣಗಳನ್ನ ಕೇಳಿರುವಂತವ್ರು ನಾವು ಅದರಿಂದ ಬದಲಾವಣೆ ಆಗ್ಬೇಕು ವಿನಃ, ಹೆಂಗ್ ಬದಲಾವಣೆ ಅಂದ್ರ ಅದರಿಂದ ಉತ್ತಮವಾದಂತ ಅಂಶಗಳನ್ನು ಪಡ್ಕೊಂಡು ನಿಜ ಜೀವನದೊಳಗೆ ನಾವು ಅಳವಡಿಸ್ಕೊಳ್ತಾ ಹೋಗ್ಬೇಕು. ಆ ತರ ಮಾಡೋದಿಲ್ಲ. ಅಲ್ಲಿ ಕೇಳುದು ಅಲ್ಲೇ ಬಿಟ್ಬಿಡೋದು, ಅದನ್ನ ಓದೋದು ಅಲ್ಲೇ ಮರ್ತ್ ಬಿಡೋದು, ಈ ರೀತಿ ಆಗ್ಬಾರ್ದು. ಅದಕ್ಕೆ ಹೇಳ್ತಾರ ಅವರು, ಏನ್ ಓದಿದ್ರೆ ಏನ್ ಫಲ ಐತಿ, ನಾನು ದೊಡ್ಡ MA ಮುಗಿಸಿದ್ದೀನಿ, PhD ಮುಗಿಸಿದ್ದೀನಿ, ಅಥವಾ ಇನ್ಯಾವುದೋ ಓದಿದ್ದೀನಿ ಅಂದ್ರೆ ಅದು ಸತ್ಫಲವನ್ನು ಕೊಡುವಂತ ರೀತಿ ಒಳಗೆ ನಾವು ಅದನ್ನ ಬಳಕೆ ಮಾಡ್ಕೋಬೇಕು ಆ ಜ್ಞಾನವನ್ನ. ಅದನ್ನ ಬಿಟ್ಟು ಅದನ್ನ ಬೇರೆ ಬೇರೆಯಾಗಿ ಬಳಕೆ ಮಾಡ್ಕೋಬಾರ್ದು ಅನ್ನುವಂಥದ್ದನ್ನು ಬೇರೆ ಬೇರೆಯಾಗಿ ಬಳಕೆ ಮಾಡ್ಕೋಬಾರ್ದು. ಜ್ಞಾನ ನಮಗ ಇನ್ನೊಂದು ರೀತಿಯಾದಂತ ಬಳಕೆಗೆ ದಾರಿದೀಪ ಆಗ್ಬೇಕು. ಅದೇ ಹೇಳಿದ್ನಲ್ಲ, ದಾರಿದೀಪ ಆಗ್ಬೇಕು ನಮ್ಮ ಜ್ಞಾನ. ಇನ್ನೊಬ್ಬರಿಗೆ ಮಾರ್ಗದರ್ಶನ ನೀಡುವಂತ ರೀತಿ ಒಳಗೆ ನಾವ್ ಇರ್ಬೇಕು, ಇನ್ನೊಬ್ಬರಿಗೆ ಏನೋ ಮಾದರಿ ಆಗಿರ್ಬೇಕು ನಾವು. ಆ ರೀತಿ ನಡ್ಕೊಂಡಾಗ ಮಾತ್ರ ಅದಕ್ಕೆ ಜ್ಞಾನಕ್ಕ ಒಂದು ಬೆಲೆ ಬರ್ತತಿ. ಇಲ್ಲಿಕಂದ್ರ ಹೇಳ್ತಾ ಮುಂದೆ ಏನು, ಜ್ಞಾನದಿಂದ ಅಚ್ಯುತನ ಧ್ಯಾನವಿಲ್ಲದವರಿಗೆ. ಈ ಓದ್ಕೊಂಡು ಕೇಳ್ಕೊಂಡು ಆ ಜ್ಞಾನವನ್ನು ಪಡ್ಕೊಂಡು ಅಚ್ಯುತನ ಧ್ಯಾನ ಮಾಡ್ಬೇಕು ಅನ್ನೋಂಥ. ಅಚ್ಯುತ ಅಂದ್ರೆ ಕೃಷ್ಣ ಅಥವಾ ವಿಷ್ಣು ಅನ್ನೋಂಥ ರೀತಿ ಒಳಗೆ ಅವನು ಧ್ಯಾನ ಮಾಡ್ಬೇಕು. ಆದ್ರೆ ಅದ್ರ ಅರಿವೇ ಇಲ್ಲ ನಮಗ. ಜ್ಞಾನವಿಲ್ಲದವರಿಗೆ, ಧ್ಯಾನವಿಲ್ಲದವರಿಗೆ, ಅಚ್ಯುತನ ಧ್ಯಾನವಿಲ್ಲದವರಿಗೆ. ನಾನೇ ಮೇಲೂ ನಾನು ಓದ್ಕೊಂಡ್ಬಿಟ್ಟಿನಿ, ನಾನು ಎಲ್ಲ ಪುರಾಣ ಕೇಳ್ಕೊಂಡ್ಬಿಟ್ಟಿನಿ, ದೇವರಿಲ್ಲ ನಾನೇ ದೇವರು ಅನ್ಕೊಂಡ್ಬಿಟ್ರೆ ಅದು ಆಗೋದಿಲ್ಲ ಅನ್ನೋಂಥದ್ದನ್ನು, ರೈಟ್? ಆ ತರ ಬದುಕು ಒಂದು ಸಮಸ್ಥಿತಿಯನ್ನ ಇಟ್ಕೊಂಡು ಹೋಗ್ತಾ ಇರ್ಬೇಕು ಬದುಕು. ಯಾರು ಯಾರಿಗೂ ದೇವರಾಗುವ ಅವಶ್ಯಕತೆ ಇಲ್ಲ. ತಮ್ಮ ಆತ್ಮದಲ್ಲಿಯೇ ಆ ದೇವನ ಒಂದು ಅನುಗ್ರಹ ಎಲ್ಲರಿಗೂ ಇದ್ದೇ ಇರ್ತತಿ ಅನ್ನುವಂಥದ್ದು. ಹೌದಾ? ಅದ್ಯಾವುದೋ ಉಪೇಂದ್ರನ್ ಪಿಕ್ಚರ್ ಒಳಗೆ ಹೇಳ್ತಾರಲ್ಲ, ಏನದು I am God, God is great ಅಂತ ಹೇಳ್ತಾ ಹೋಗ್ತಿರ್ತಾನ ನೋಡು, ಕಣ್ಕಂಡವ್ರು ಶೂಟ್ ಮಾಡ್ತಾ. ಆ ತರ ಹೇಳುವಂತ ಅವಶ್ಯಕತೆ ಇಲ್ಲ. ಈಗ ಮನಸ್ಥಿತಿ ನಮ್ಮ ಮನಸ್ಸಿನಲ್ಲಿಯೇ ಒಳ್ಳೆಯ ವಿಚಾರಗಳನ್ನ ಹೊಂದಿರ್ತೀವಿ, ಕೆಟ್ಟ ವಿಚಾರಗಳನ್ನ ಹೊಂದಿರ್ತೀವಿ. ಅವುಗಳನ್ನ ಸರಿಯಾದ ಕ್ರಮದೊಳಗೆ ಬಳಕೆ ಮಾಡ್ಕೋಬೇಕಾಗಿರುವಂಥದ್ದು ನಮ್ದು ಆ ಜ್ಞಾನದಿಂದ ಮಾತ್ರ ಸಾಧ್ಯ. ಅದಕ್ಕೆ ಹೇಳ್ತಾ ಜ್ಞಾನದಿಂದ ಅತ್ಯುತ್ತಮ ಧ್ಯಾನವಿಲ್ಲದವರಿಗೆ, ಜ್ಞಾನದಿಂದ ಯಾರು ಕೃಷ್ಣ ಅಥವಾ ವಿಷ್ಣುವಿನ ಧ್ಯಾನ ಇಲ್ಲದವರಿಗೆ ಏನ್ ಪ್ರಯೋಜನ ಆಗ್ಬೇಕಾಗ್ತತಿ ಅನ್ನುವಂಥ ಮಾತಲ್ಲಿ ಹೇಳ್ತಾರೆ. ಮುಂದೆ ಮೌನ ನೇಮ ನಿಷ್ಠೆ ಯಾಕೆ ಹೀನ ಚಿತ್ತನಾದ ಮೇಲೆ. ಮೌನ ನೇಮ ನಿಷ್ಠೆ ಯಾಕೆ ಹೀನ ಚಿತ್ತ. ಹೀನ ಅಂದ್ರೆ ಹೀನಾಯ ಸ್ಥಿತಿಯೊಳಗಿರುವಂಥದ್ದು, ಕೆಟ್ಟದಾಗಿರುವಂತ, ಕೆಟ್ಟ ಮನಸ್ಥಿತಿ ಅಂತ ಹೇಳ್ತೀವಲ್ಲ, ಚಿತ್ತ ಅಂದ್ರೆ ಮನಸ್ಸು, ಕೆಟ್ಟದಾಗಿರುವಂತ ಮನಸ್ಸು. ಮೌನ ನೇಮ ನಿಷ್ಠ ಯಾಕೆ ಹೇಳ್ತಾರೆ ಗೊತ್ತಾ? ಮೌನಾಚರಣೆ ಆಚರಿಸ್ತಾ ಇದ್ದಾರೆ. ಮೌನವನ್ನ ಆಚರಣೆ ಮಾಡುವಂಥದ್ದು, ನಿಷ್ಠೆ ಮಾಡುವಂಥದ್ದು ಅಥವಾ ಉಪವಾಸ ಮಾಡುವಂಥದ್ದು, ಅದರಿಂದ ಪ್ರಯೋಜನ ಏನಾಗ್ತತಿ ಅನ್ನುವಂಥದ್ದನ್ನ ಅರ್ತ್ಕೊಳ್ಬೇಕು ವಿನಃ ಸುಮ್ಮನೆ ಎಲ್ರೂ ಉಪವಾಸ ಇರ್ತಾರಂತೇಳಿ ನೋಡ್ರಿ. ಬೇಕಾರ ಜನಸಾಮಾನ್ಯರಲ್ಲಿ ಕಂಡು ಬರುವಂಥದ್ದಂದ್ರ ಯಾರಾದ್ರೂ ಉಪವಾಸ ಅದಾರಂದ್ರ ಅವ್ರು ನೋಡ್ಕೊಂಡು ಇವ್ರು ಇರುವಂಥದ್ದು. ಅವ್ರು ಮಂಗಳವಾರ ಮಾಡಕತ್ತಾರ ಅಂದ್ರೆ ಇವ್ರು ಮಂಗಳವಾರ ಮಾಡೋದು, ಅವ್ರು ಶುಕ್ರವಾರ ಮಾಡಕತ್ತಾರ ಶುಕ್ರವಾರ ಮಾಡೋದು, ಶನಿವಾರ ಆಲ್ಮೋಸ್ಟ್ ಅಲ್ಲ ಒಂದಿಷ್ಟು ಜನ ಅಂತರೂ ಅಷ್ಟು ವಾರ ಮಾಡ್ತಾರಣ ಅನ್ಸತ್ತೆ. ಆ ತರ ಒಂದು ಉಪವಾಸ ಮಾಡುವಂತ ರೀತಿ ಕಂಡು ನೋಡ್ತೀವಿ ನಾವು. ಅದಕ್ಕ ಒಂದು ಯೋಗ್ಯತೆ ಇರಬೇಕು, ಅದರಿಂದ ಪ್ರಯೋಜನ ಆಗುವಂಥದ್ದು ಇರಬೇಕು. ಏನದು ಬದುಕಬೇಕಲ್ಲ, ಅದ ದಾನ ಮಾಡ್ಬೇಕಾಗಿತ್ತು ಅಂದ್ರೆ ಎಲ್ಲ ನಮ್ಮ ಇಡೀ ಜೀವಮಾನ ಸಂಬಂಧಪಟ್ಟದ್ದು ದಾನ ಮಾಡ್ಬೇಕು, ನಿಷ್ಪ್ರಯೋಜಕವಾಗಿರುವಂಥದ್ದು ದಾನ ಮಾಡುವಂಥದ್ದಲ್ಲ. ಅದನ್ನ ಹೇಳ್ತಾರಲ್ಲಿ ಮೌನ ನೇಮ ನಿಷ್ಠೆ ಯಾಕೆ, ಮೌನಾಚರಣೆ ಮಾಡೋದು ಯಾಕತ್ತೆ ಪ್ರಶ್ನೆ ಮಾಡ್ತಾರ ಅವರು. ಮೌನಾಚರಣೆ ಮಾಡುವಂಥದ್ದು ಯಾಕ, ಈ ನೇಮ ನಿತ್ಯವನ್ನು ಮಾಡ್ಕೊಂಡ್ ಬಂದಿದ್ದು ಯಾಕೆ ಮಾಡ್ಕೊಂಡ್ ಬಂದಿರುವಂಥದ್ದು? ಅದು ಎಂಥವ್ರು ಅಂದ್ರೆ ಹೀನಚಿತ್ತನಾದ ಮೇಲೆ ಒಳ್ಳೆಯ ವಿಚಾರ, ಒಳ್ಳೆಯ ಸತ್ಬುದ್ಧಿ ಇರುವಂಥವನು, ಅಥವಾ ನಾಲ್ಕು ಜನಕ್ಕ ಸಹಾಯಹಸ್ತನಾಗಿರುವಂಥವನು, ದೇವರ ಅನುಗ್ರಹ ಪ್ರೀತಿಗೆ ಪಾತ್ರನಾಗಿರುವಂಥವನು ಮೌನಾಚರಣೆ ಮಾಡ್ತಾನಂದ್ರೆ ಅದಕ್ಕೊಂದು ಬೆಲೆ ಇರುವಂಥದ್ದು. ಇಲ್ಲಿ ಹೀನಚಿತ್ತನಾದ ಮೇಲೆ ಅವನು ಮೌನಾಚರಣೆ ಮಾಡ್ತಾ ಇದ್ದಾನಂದ್ರೆ ಮನಸ್ಸಿನೊಳಗೂ ಕೂಡ ಒಂದು ಧ್ಯಾನದ ಅಥವಾ ಒಂದು ದೇವರ ಒಳ್ಳೆಯ ವಿಚಾರ, ಅದೇ ಹೇಳ್ತಾರಲ್ಲ, ಸಮಕ್ ಜ್ಞಾನ, ಸಮಕ್ ಚಾರಿತ್ರ್ಯ, ಸಮಕ್ ನಡತೆ, ಅವು ಇರ್ಬೇಕು ಮನುಷ್ಯನಲ್ಲಿ. ಅವು ಇದ್ದಾಗ ಮಾತ್ರ ಆ ಮೌನಕ್ಕೆ ಬೆಲೆ ಬರುತ್ತೆ. ಸುಮ್ಮ ಮನುಷ್ಯನೊಳಗೆ ಏನೇನೋ ಓಡ್ತಾ ಇರುತ್ತೆ, ಸುಮ್ಮನೆ ಮೌನಾಚರಣೆ ಮಾಡಿದ್ರೆ ಅದು ಪ್ರಯೋಜನ ಆಗೋದಿಲ್ಲ ಅನ್ನುವಂಥ ರೀತಿ ಒಳಗೆ ಅಲ್ಲಿ ಹೇಳ್ತಾರೆ. ಮೌನ ನೇಮ ನಿಷ್ಠೆ ಯಾಕೆ ಹೀನ ಚಿತ್ತನಾದ ಮೇಲೆ ಶ್ರೀನಿವಾಸ ಪುರಂದರ ವಿಠಲನು ಮೆಚ್ಚುವನೆ ಮರುಳೆ. ಮರುಳೆ ಅಂದ್ರೆ ಹುಚ್ಚುತನ ಅನ್ನುವಂಥದ್ದು, ಮತಿ ಭ್ರಮಗೊಂಡಿರುವಂಥವನು, ಹುಚ್ಚಿ ಅಂತ ಹೇಳ್ತೀವಲ್ಲ ಆ ತರ. ಮೌನ ನೇಮ ನಿಷ್ಠೆ ಯಾಕೆ ಹೀನ ಚಿತ್ತನಾದ್ಮೇಲೆ ಶ್ರೀನಿವಾಸ ಪುರಂದರ ವಿಠಲನು ಮೆಚ್ಚುವನೆ ಮರುಳೆ. ನೀನ್ ಹಿಂಗ ಹುಚ್ಚುಚ್ಚರಂಗ ಮೌನಾಚರಣೆ ಮಾಡ್ತಾ ಇದ್ದೀನಿ, ನಾನು ಪುಣ್ಯಕ್ಷೇತ್ರಗಳ ಅಲ್ದಾಡ್ತಾ ಇದ್ದೀನಿ, ನಾನು ಯಾರೋ ಅಪ್ಪ ಸತ್ತಾಗ ಪಿಂಡ ಬಿಡ್ತಾ ಇದ್ದೀನಿ, ಅಥವಾ 100 ಮಂದಿ ವಿಪ್ರನ್ ಕರ್ಕೊಂಬಂದು ನಾನು ಉಣಿಸ್ತಾ ಇದ್ದೀನಿ, ಈ ತರ ವಿಚಾರ ಯಾಕೆ ನಿನಗತ್ತ ಹೇಳ್ತಾನ ಅವನಿಗೆ. ನಿನ್ಗಾದು ನಿನ್ನ ದೇಹದ ಮೇಲೆ ಅಥವಾ ನಿನ್ನ ಮನಸ್ಸು ಮೇಲೆ ನಿನಗೆ ಹಿಡ್ತಾ ಇರ್ಲಿಕ್ಕಂದ್ರೆ, ನೀನ್ ಮಾಡ್ತಿರುವಂತ ಕಾರ್ಯ ಸತ್ಕರ್ಮದಿಂದ ಕೂಡಿರ್ಲಿಕ್ಕಂದ್ರ ಅದನ್ನ ದೇವ್ರ ಮೆಚ್ಚಾಕ್ ಸಾಧ್ಯತೆ ಏನೋ, ಪುರಂದರ ವಿಠಲ ಮೆಚ್ಚಾಕ್ ಸಾಧ್ಯತೆ ಏನೋ, ಹುಚ್ಚಿ ಏನೋ ಅಂತ ಅಥವಾ ಮರುಳು ಏನೋ ಅಂತ ಮಾತನ್ನ ಇಲ್ಲಿ ಹೇಳ್ತಾರೆ. ಇದು ಪುರಂದರ ದಾಸರ ಒಂದು ಕೀರ್ತನೆ. ಯಾವ್ದದು? ಏನು ಓದಲು ಏನು ಫಲ ಅನ್ನುವಂತ ಈ ಕೀರ್ತನೆಯನ್ನ ನಾವು ಇದುವರೆಗೂ ನೋಡಿದಿವಿ. ಇಷ್ಟು ಮನುಷ್ಯನ ಬದುಕು ಸಾರ್ಥಕತೆಯನ್ನು ಪಡ್ಕೋಬೇಕಾಗಿತ್ತು ಅಂದ್ರೆ ಅವನಲ್ಲಿರುವಂತ ಜ್ಞಾನವನ್ನ ಸದುಪಯೋಗ ಮಾಡ್ಕೋಬೇಕು, ಸಮಾಜದ ಏಳಿಗೆಗೆ ಶ್ರಮಿಸಬೇಕು, ಸಮಾಜದ ಓರೆಕೋರೆಯನ್ನು ತಿದ್ದುವಂತನಾಗ್ಬೇಕು. ಮೊದಲ ಹೊರಗೆ ಉದ್ಧಾರ ಮಾಡೋಕ್ಕಿಂತ ಮೊದಲು ಮನೆಗೆ ಮಗನಾಗಿರ್ಬೇಕು ಅನ್ನುವಂಥದ್ದು. ಮೊದಲ ಮನೆಗೆ ಮಗ ಆಗ್ಬೇಕು ಅವನು, ಆನಂತರ ಅವನು ಊರು ಉದ್ಧಾರ ಓಣಿ ಉದ್ಧಾರ ಮಾಡೋದು ನಂತರ ಇರ್ಲಿ. ಅದೇ ಹೇಳ್ತಾರೆ ಅವನು, ಮೊದಲು ಮನೆಗೆ ಮಗನಾಗ್ಬೇಕು, ತಂದೆ ತಾಯಿಯನ್ನು ಸರಿಯಾದ ರೀತಿಯಲ್ಲಿ ನೋಡ್ಕೋಬೇಕು, ಆ ಬಂಧು ಬಳಗದನ್ನ ಕಾಣ್ಬೇಕು, ಗುರು ಹಿರಿಯರನ್ನ ಗೌರವದಿಂದ ಕಾಣ್ಬೇಕು, ಪರಸ್ತ್ರೀಯರನ್ನ ಬಯಸಬಾರ್ದು, ಪರರಿಗೆ ಕೇಡ್ ಬಯಸಬಾರ್ದು, ಒಳ್ಳೆಯದನ್ನ ಬಯಸ್ಬೇಕು. ಈ ರೀತಿ ಸುಮ್ಮನೆ ದೇವ್ರ ಹೆಸರು ಹೇಳ್ಕೊಂಡು ಸುಲಿಗೆ ಮಾಡುವಂಥದ್ದು ಆಗ್ಬಾರ್ದು. ನೀವು ಹಳ್ಳಿಯೊಳಗೆ ನೋಡಿದ್ರೆ ಗೊತ್ತಾಗ್ತತಿ, ಏನೇನೋ ಯಾವ್ಯಾವ ದೇವ್ರದ್ದು ಏನೇನೋ ಪಟ್ಟಿ ಹೇಳ್ಕೊಂಡು ಎಷ್ಟ್ ಖರ್ಚು ಮಾಡ್ತಾರೋ ಎಷ್ಟ್ ಬಿಡ್ತಾರೋ ಆ ಖರ್ಚು ಮಾಡಿರುವಂತ ದೇವ್ರಿಗೆ ಗೊತ್ತು. ಅದ್ರಾಗ ಇವ್ರು ಎಷ್ಟು ದೇವ್ರು ಖರ್ಚು ಮಾಡ್ಕೊಂಡು ಅದ್ರ ಹೆಸರು ಹೇಳ್ಕೊಂಡು ಖರ್ಚು ಮಾಡ್ಕೊಂತಿರ್ತಾರೋ ಆ ಪುಣ್ಯಾತ್ಮರಿಗೆ ಗೊತ್ತು. ಅದಕ್ಕೆ ಅದನ್ನ ಹೇಳ್ತಾರ ನೋಡು, ಕಾಸು ವಿಸಕ್ಕಾಗಿ ಹರಿದಾಸನೆಂದು ತಿರುಗಿ ನೋಡು, ಅವಾಗನೂ ಇತ್ತಿಂತ ಬುದ್ಧಿ ಜನಕ್ಕ ಅನ್ನುವಂಥದನ್ನ ಹೇಳ್ತಾರ ಅವ್ರು. ಅವಾಗನೂ ಇಂಥ ಬುದ್ಧಿ ಇತ್ತು ಜನಕ್ಕ ಅನ್ನುವಂಥ ರೀತಿಯೊಳಗೆ ಅಲ್ಲಿ ಹೇಳ್ತಾ ಹೋಗ್ತಾರೆ. ಅದಕ್ಕ ಹರಿದಾಸನೆಂದು ತಿರುಗಿ ತಿರುಗಿ ದೇಶ ದೇಶಗಳಲ್ಲಿ ತೊಳಗಿ ಕಾಶಿ ಯಾತ್ರೆ ಹೋಗಲು ಆಶಾಪಾಶ ಬಿಡದೆ, ಮನುಷ್ಯನಿಗೆ ಆಸೆ ಆಕಾಂಕ್ಷೆಗಳು ಇರ್ಲಿಕ್ಕಂದ್ರೆ ಏನಾದ್ರೂ ಅವನು ಸಮಾಜದೊಳಗ ಒಂದು ಸುವ್ಯವಸ್ಥಿತವಾದಂತ ವಿಚಾರವನ್ನ ಮಾಡಕ್ ಸಾಧ್ಯ ಐತಿ. ತಾನ್ಗೆ ಇನ್ನೂ ಸಾಕಾಗ್ತಾ ಇಲ್ಲ, ತಾನೇ ಇನ್ನೂ ಆಶಾಪಾಶದೊಳಗ್ ಬಿದ್ದು ಒದಾಡ್ತಾ ಇದ್ದಾನ, ಇನ್ನ ಮತ್ತ ಹೊರಗ್ ಜನಕ್ಕ ಮಾತ್ರ ಕಾಣೋದು ಮಾತ್ರ ಭಾರಿ ಒಳ್ಳೆಯವನು ಅಥವಾ ಒಳ್ಳೆ ಕಾರ್ಯವನ್ನು ಮಾಡ್ತಾ ಇರುವಂತವನು, ಒಳ್ಳೆ ನಡತೆ ಹೊಂದ್ಯಾನ ಅನ್ನುವಂಥದ್ದನ್ನ ಯಾಕೆ ವೇಷ ಹಾಕೊಂಡು ನೀವು ತೋರಿಸ್ತೀರಿ ಅಥವಾ ಯಾಕೆ ವೇಷಧಾರಿಗಳಾಗಿ ಈ ರೀತಿ ಮಾಡ್ತೀರಿ ಅನ್ನುವಂಥದ್ದನ್ನು ಹೇಳುದಿಲ್ಲ. ಅದು ಯಾವ್ದೋ ದೇವ್ರದ್ದು ಹೆಸರು ಹೇಳ್ತಿರ್ತಾರ, ನನಗ್ ದೇವ್ರು ಬಂತ ಹೇಳ್ತಿರ್ತಾರ, ಅದನ್ನ ಬಲಿ ಕೊಡ್ಬೇಕು ಇದನ್ನ ಮಾಡ್ಬೇಕಂತ ಹೇಳ್ತಿರ್ತಾರ. ಇಂಥ ಎಲ್ಲವನ್ನ ಬಿಡ್ಬೇಕಾದಂತ ವಿಚಾರವನ್ನ ಇಲ್ಲಿ ವ್ಯಕ್ತಪಡಿಸ್ತಾ ಹೋಗ್ತಾರೆ. ಇಷ್ಟು ನಿಮಗ ದಾಸ ಸಾಹಿತ್ಯದಲ್ಲಿಯ ಮೊದಲನೆಯ ಪದ್ಯವಾಗಿರುವ ಏನು ಓದಲೇನು ಫಲ ಅನ್ನುವಂತ ಪುರಂದರದಾಸರು ಬರೆದಿರುವಂತ ಈ ಪದ್ಯದ ವನ್ನ ನಾವು ಇದುವರೆಗೂ ನೋಡಿದ್ವಿ. ಮುಂದಿನ ತರಗತಿಯಲ್ಲಿ ಮತ್ತೆ ಕನಕದಾಸರ ಒಂದು ಪದ್ಯವನ್ನ ನೋಡೋಣ. ಧನ್ಯವಾದಗಳು.